ಸದ್ಯ ಥಗ್ ಲೈಫ್ ಸಿನಿಮಾದ ಡಿಸ್ಟ್ರಿಬ್ಯೂಟರ್ಗೆ ಢವ ಢವ ಅಂತ ಶುರುವಾಗಿದೆ. Karnataka ದಲ್ಲಿ ಥಗ್ ಲೈಫ್ ರಿಲೀಸ್ಗೆ ಅಡ್ಡಿಯಾಗುವ ಆತಂಕ ಇದೆ. ಕಾರಣ ಕಮಲ್ ಹಾಸನ್ ಕೊಟ್ಟಿರುವಂತಹ ಕನ್ನಡದ ಬಗ್ಗೆ ಅದೊಂದು ಸ್ಟೇಟ್ಮೆಂಟ್, ಹಗುರವಾದ ಹೇಳಿಕೆ, ಇಲ್ಲ ಸಲ್ಲದ ಹೇಳಿಕೆ. ಓಕೆ, ಹತ್ತು ಕೋಟಿಗೆ ಥಗ್ ಲೈಫ್ ರೈಟ್ಸ್ ಅನ್ನ ಕಮಲಾಕರ್ ವೆಂಕಟೇಶ್ ಪಡೆದುಕೊಂಡಿದ್ದಾರೆ. Karnataka ದಲ್ಲಿ ಈ ಥಗ್ ಲೈಫ್ ಚಿತ್ರ ವಿತರಣೆಯನ್ನ ಇವರೇ ಕಮಲಾಕರ್ ಮಾಡ್ತಾ ಇರೋದು. ಥಗ್ ಲೈಫ್ ಚಿತ್ರಕ್ಕೆ ಸಂಕಷ್ಟವನ್ನ ಕಮಲ್ ಹಾಸನ್ ಅವರ ಒಂದು ಸ್ಟೇಟ್ಮೆಂಟ್ ತಂದಿದೆ. ಕಮಲ್ ಕ್ಷಮೆಗೆ ಒತ್ತಾಯಿಸಿವೆ ಕನ್ನಡ ಪರ ಸಂಘಟನೆಗಳು. ಕ್ಷಮೆ ಕೇಳಲಿಲ್ಲ ಅಂದ್ರೆ ಥಗ್ ಲೈಫ್ ಬಿಡುಗಡೆ ಮಾಡೋ ಹಂಗೆ ಇಲ್ಲ ಅಂತ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಕಮಲ್ ಹೇಳಿಕೆ ಕನ್ನಡಿಗರ ಆಕ್ರೋಶದಿಂದ ಡಿಸ್ಟ್ರಿಬ್ಯೂಟರ್ಗೆ ಒಂದ್ ರೀತಿ ಅಡಕತ್ತರಲ್ಲಿ ಸಿಗಾಕೊಂಡಂಗಾಗಿದೆ. ಒಂದಲ್ಲ ಎರಡಲ್ಲ ಹತ್ತು ಕೋಟಿ ರೂಪಾಯಿ ಅಲ್ವಾ, ಹತ್ತು ಕೋಟಿ ರೂಪಾಯಿ ಕೊಟ್ಟು ರೈಟ್ಸ್ ಅನ್ನ ಪಡೆದುಕೊಂಡಿದ್ದಾರೆ ಕಮಲಾಕರ್ ಅವರು. ಈಗ ಆ, ಮೊನ್ನೆ ತಾನೆ ನಮ್ಮ ಶಿವಣ್ಣ ಕೂಡ ಕಾರ್ಯಕ್ರಮಕ್ಕೆ ಹೋಗಿದ್ರು. ಅವ್ರು ಕೊಟ್ಟಿರೋ ಸ್ಟೇಟ್ಮೆಂಟ್ ತಮಿಳಿನಿಂದಲೇ ಕನ್ನಡದ ಹುಟ್ಟು ಅಂತ ಹೇಳಿದ್ರು. ಅದರ ಆಳ ಅರಿವು ಜ್ಞಾನ ಇದ್ದು ಮಾತಾಡಿದ್ರು ಅಥವಾ ಸಿನಿಮಾ ಜೋಶ್ನಲ್ಲಿ ಮಾತಾಡಿದ್ರು ಗೊತ್ತಿಲ್ಲ. ಕೇಳಿಸ್ಕೊಂಡಿರೋ ಕನ್ನಡ ಪರ ಸಂಘಟನೆಗಳು ಕನ್ನಡಿಗರು ಸುಮ್ನಿರ್ತಾರಾ? ಅದ್ ಹೆಂಗ ಸಿನಿಮಾ ರಿಲೀಸ್ ಮಾಡ್ತೀರಿ, ನೋಡೇ ಬಿಡ್ತೀವಿ ಕಣ್ರಪ್ಪ ಅಂತ ಇವ್ರು ಸವಾಲು ಹಾಕಿ ಅಥವಾ ತೊಡೆ ತಟ್ಟಿ ನಿಂತಿದ್ದಾರೆ. ಯಾವ್ದೋ ಜೋಶ್ನಲ್ಲಿ ಈಗ ಥಗ್ ಲೈಫ್ ಡಿಸ್ಟ್ರಿಬ್ಯೂಟರ್ ಕಮಲಾಕರ್ ಹತ್ತು ಕೋಟಿ ರೂಪಾಯಿ ಕೊಟ್ಟು ತಗೊಂಡಿದ್ರು, ಡಿಸ್ಟ್ರಿಬ್ಯೂಷನ್ ರೈಟ್ಸ್ ತಗೊಂಡಿದ್ರು. ಅವ್ರಿಗೀಗ ತಲೆ ಮೇಲೆ ಕೈ ಹೊತ್ಕೊಂಡು ಕೂರೋ ಪರಿಸ್ಥಿತಿ, ಏನ್ ಮಾಡೋದು ಅಂತ. ಸೊ ಇವೆಲ್ಲವನ್ನ ಗಮನಿಸಿ ಈ ಈಗೋ, ಹೆಡ್ವೇಟ್ಸ್ ಇವನ್ನೆಲ್ಲ ಪಕ್ಕಕ್ಕಿಟ್ಟು ಕಮಲ್ ಹಾಸನ್ ನನ್ನ ಇಲ್ಲ ಇಲ್ಲ ಹಂಗಲ್ಲ ಹೇಳಿದ್ದು ಈ ರೀತಿಯಾಗಿ, ಅಂಡ್ ನನ್ನ ಮಾತಿನಿಂದ ಏನಾದ್ರು ನೋವಾಗಿದ್ರೆ ದಯವಿಟ್ಟು ಕ್ಷಮಿಸಿ, ನಾನು ಆ ಮಾತನ್ನ ವಾಪಸ್ ತಗೊಳ್ತೀನಿ, ಇಂಥದ್ದೇನಾದ್ರೂ ಸ್ಟೇಟ್ಮೆಂಟ್ ಕೊಟ್ರೆ ಫೈನ್, ಇಲ್ಲಾಂದ್ರೆ ಹತ್ತು ಕೋಟಿ ರೂಪಾಯಿ ಗೋವಿಂದನ ಪ್ರಶ್ನೆ ಇದೆ, ಆಗಬಹುದು, ಸಾಧ್ಯತೆಗಳಿದೆ. ಎಲ್ಲವೂ ನಿಂತಿರೋದು ಕಮಲ್ ಹಾಸನ್ ಬಂದು ಈಗ ಒಂದು ಸಾರಿ ಕೇಳ್ಬೇಕು. ಹೋಗಿ ಬಂದು ಕನ್ನಡದ ಬಗ್ಗೆ ಮೊನ್ನೆ ಸೋಗೋ ಸೋನು ನಿಗಮ್ ಆಯ್ತು, ಈಗ ಇವರು ಯಾಕೆ ಹಿಂಗ್ ಮಾತಾಡ್ತಾ ಇದ್ದಾರೋ ಗೊತ್ತಿಲ್ಲ. ಕಮಲ್ ಹಾಸನ್ ವಿವಾದಾತ್ಮಕ ಹೇಳಿಕೆ, ತಮಿಳಿನಿಂದಲೇ ಕನ್ನಡದ ಹುಟ್ಟು ಅಂತ. ಕನ್ನಡಕ್ಕೆ ಎಷ್ಟು ವರ್ಷಗಳ ಇತಿಹಾಸ ಇದೆ, ಅಲ್ಲಿಗೆ ಅಲ್ಲಿಗೆ ಯಾಕೆ ತಳಕು ಹಾಕಿದ್ರು, ಲಿಂಕ್ ಹಾಕಿದ್ರು? ಈಗ ಆಲ್ರೆಡಿ ಪ್ರತಿಭಟನೆಗಳು ರಾಜ್ಯದಲ್ಲಿ ಆ ಶುರುವಾಗಿದೆ. ಅವರ ಥಗ್ ಲೈಫ್ ಸಿನಿಮಾದ ಪೋಸ್ಟರ್ಗೆ ಚಪ್ಪಲಿಯಲ್ಲಿ ಹೊಡೆಯೋದಾಗಿರ್ಬೋದು, ಕಮಲ್ ಹಾಸನ್ ಫೋಟೋವನ್ನ ಸುಟ್ಟು ಹಾಕೋದಾಗಿರ್ಬೋದು, ಅಂದ್ರೆ ತಮಗ್ ತೋರಿಸಿದಂತಹ ರೀತಿಯಲ್ಲಿ ಆಕ್ರೋಶವನ್ನ ಕೋಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಹಜ, ಅದು ಸಹಜ. ಬೇರೊಂದು ಭಾಷೆಯ ಬಗ್ಗೆ ಮಾತನಾಡ್ಬೇಕಾದ್ರೆ ಏನ್ ಮಾತಾಡ್ತಾ ಇದೀನಿ ಅನ್ನೋ ಅರಿವಿರ್ಬೇಕಲ್ವಾ? ಅಂಡ್ ನಮ್ ಕನ್ನಡದಲ್ಲೂ ಕೂಡ ನಟಿಸಿದ್ದಾರೆ ಅವರು, ಕನ್ನಡದಲ್ಲೂ ಅವರ ಸಿನಿಮಾಗಳಿದೆಯಲ್ಲ, ಅದ್ ಯಾಕೆ ಆ ರೀತಿಯ ಬೇಕಾ ಬಿಟ್ಟಿ ಬೇಜವಾಬ್ದಾರಿ ಹೇಳಿಕೆ ಕೊಟ್ರು ಗೊತ್ತಿಲ್ಲ. ಅವರು ಬಹಳ ನೈಸಾಗೆ ಮಾತಾಡಿರ್ಬೋದು, ಬಟ್ ಮಾತಿನ ಅರ್ಥ ಒಳಾರ್ಥ ಏನು? ತಮಿಳಿನಿಂದ ಕನ್ನಡದ ಹುಟ್ಟು ಅಂದ್ರೆ ಹೌದಾ?
ಹೌದಾ? ಉತ್ತರ ಕೊಡ್ಬೇಕು. ಇಲ್ಲ ಹಾಗಲ್ಲ ಹೀಗೆ ಅಂಡ್ ಕ್ಷಮಿಸಿ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ಕನ್ನಡದವರು ಬಹಳ ವಿಶಾಲ ಹೃದಯದವರು, ಇಂಥದ್ ಏನೇನೋ ಹೊಟ್ಟೆಗೆ ಹಾಕೊಂಡಿದೀವಿ ಇದನ್ನ ಹಾಕೊಳ್ಳಲ್ವೇ, ಆಯ್ತು ಬಿಡಿ ಅನ್ನಲ್ವಾ, ಸಿನಿಮಾವನ್ನ ಹೊತ್ತು ಮೆರ್ಸಲ್ವಾ? ಆಗತ್ತೆ. ಆಗ್ಬೇಕು ಅಂದ್ರೆ ಈ ಹೆಡ್ ವೆಯ್ಟು ಇವನ್ನೆಲ್ಲ ಪಕ್ಕಕ್ಕಿಟ್ಟು ಬದಿಗಿಟ್ಟು ಬಂದು ಇಡೀ ಕನ್ನಡಿಗರ ಮುಂದೆ ನಾನು ಏನ್ ಹೇಳ್ದೆ ಅಂಡ್ ಏನ್ ಹೇಳಕ್ ಹೋಗಿದ್ದೆ, ಬಾಯ್ ತಪ್ಪು ಹೇಳದ್ನ ಮತ್ತೊಂದ ಮಗದೊಂದ ಏನೋ ಒಂದು ಕ್ಲಾರಿಟಿ ಕೊಡಿ, ಜನ ಕೇಳಕ್ ರೆಡಿ ಇದ್ದಾರೆ. ಇದರ ನಡುವೆ ಥಗ್ ಲೈಫ್ ಡಿಸ್ಟ್ರಿಬ್ಯೂಟರ್ ಕಮಲಾಕರ್ ಅವರು ಅಡಕತ್ತಿರಲಿ ಸಿಗಾಕೊಂಡಿದ್ದಾರೆ. ಬಿಸಿ ತುಪ್ಪ ಉಗುಳಂಗೂ ಇಲ್ಲ, ನುಂಗಂಗೂ ಇಲ್ಲ. ಉಗುಳಿದ್ರೆ ಹತ್ತು ಕೋಟಿ ರೂಪಾಯಿ, ನುಂಗೋಕೆ ಬಿಡ್ತಾನೆ ಇಲ್ಲಲ್ಲ ಜನ. ಅದ್ ಹೆಂಗ ಫಿಲ್ಮ್ ನೀವು ರಿಲೀಸ್ ಮಾಡ್ತೀರಿ ನೋಡೇ ಬಿಡ್ತೀವಿ ಅಂತಿದ್ದಾರೆ. ಥಿಯೇಟರ್ಗಳಿಗೆ ಕಲ್ ತಾಂಡ್ ಹೊಡಿತಾರೆ ತೀರಾ ಅತಿರೇಕಕ್ಕೆ ಹೋದ್ರೆ, ಅಥವಾ ಇನ್ನೇನೋ ಒಂದ್ ಆಗ್ಬೋದು. ಸೊ ಅದೆಲ್ಲದಕ್ಕಿಂತ ಮುಂಚೆ ಉಳಿದಿರೋದು ಒಂದೇ ಆಪ್ಷನ್, ಕಮಲ್ ಹಾಸನ್ ಅವರು ಬಂದು ಕನ್ನಡಿಗರ ಮುಂದೆ ಹಂಗಲ್ಲ ಹಿಂಗೆ ಅಂತ ಒಂದು ಕ್ಲಾರಿಟಿ ಕೊಡ್ಬೇಕು, ಒಂದು ಕ್ಷಮೆಯನ್ನ ಕೇಳ್ಬೇಕು, ಮುಗೀತು ಎಲ್ಲ, ಅಲ್ಟಿಮೇಟ್ ಆಗಿ ಮುಗ್ದೋಗುತ್ತೆ. ಇದು ಯಾವಾಗ ಆಗುತ್ತೆ ಸದ್ಯ ಪ್ರಶ್ನೆ ಕಾಡ್ತಾ ಇದೆ. ಹತ್ತು ಕೋಟಿಗೆ ಆ ರೈಟ್ಸ್ ನ ಪಡೆದುಕೊಂಡಿದ್ದಾರೆ, ಸಿನಿಮಾದ ಡಿಸ್ಟ್ರಿಬ್ಯೂಷನ್ ರೈಟ್ಸ್ ನ ಈ ಕಮಲಾಕರ್ ಅನ್ನುವ ಕಮಲಾಕರ್ ಅವರು ಪಡೆದುಕೊಂಡಿದ್ದಾರೆ. ಈಗ ಆ ಅವರ ಮಧ್ಯಸ್ಥಿಕೆಯಲ್ಲಿ ಅಥವಾ ಅವ್ರು ಯಾರಿಗಾರು ಕಾಂಟ್ಯಾಕ್ಟ್ ಮಾಡ್ಕೊಂಡು ಹಿಂಗ್ ಹಿಂಗ್ ಆಗ್ತಾ ಇದೆ ಸಮಸ್ಯೆ, ಬನ್ನಿ ಒಂದ್ ಸಾರಿ ಕೇಳಿ ಅಂತ ಯಾರ ಮುಖಾಂತರ ಹೋಗ್ತಾರೆ, ಏನಾಗುತ್ತೆ, ಬಹಳ ಕುತೂಹಲ ಇದೆ, ಪ್ರಶ್ನೆ ಅಂತೂ ಇದೆ. ನೋಡೋಣ, ಇನ್ನೂ ಟೈಮ್ ಇದೆ. ಮೋರ್ ಡೀಟೇಲ್ಸ್ ನನ್ನ ಕಲೀಗ ಲಕ್ಷ್ಮೀನಾರಾಯಣ್ ನೀಡ್ತಾರೆ. ಲಕ್ಷ್ಮೀನಾರಾಯಣ್, ಹೋಗಿ ಬಂದು ಕನ್ನಡದ ವಿಚಾರದಲ್ಲೇ ಹಿಂಗಾಗ್ತಾ ಇದೆಯಲ್ಲ ಯಾಕೆ ಅಂತ ನನ್ಗಂತೂ ಒಂದು ಅರ್ಥ ಆಗ್ತಾ ಇಲ್ಲ. ಅಂಡ್ ಈಗ ಏನು ಮುಂದಕ್ಕೆ ಏನಾಗ್ಬೋದು, ಇದು ಸಾರಿ ಕೇಳ್ತಾರ ಅಥವಾ ಹೇಗೆ?
ವಿದ್ಯೆ, ಇಲ್ಲಿವರೆಗೂ ಪರಭಾಷಾ ಸಿನಿಮಾಗಳ ಹಾವಳಿ ಕನ್ನಡ ಸಿನಿಮಾಗಳ ಮೇಲೆ, ಕನ್ನಡ ಚಿತ್ರರಂಗದ ಮೇಲೆ ದೊಡ್ಡ ಮಟ್ಟಕ್ಕೆ ಆಗ್ತಾ ಇತ್ತು. ಆದ್ರೆ ಈ ಬಾರಿ ಆ, ಭಾಷೆಯ ಒಂದು ನಂಟು ಇರೋದ್ರಿಂದ ಇದು ಪ್ರತಿಯೊಬ್ಬ ಸ್ವಾಭಿಮಾನಿ ಕನ್ನಡಿಗನನ್ನ ಕೆರಳಿಸುವಂತ ವಿಚಾರ ಆಗಿರೋದ್ರಿಂದ ಕಮಲ್ ಹಾಸನ್ ಅವರು ಇದರ ಬಗ್ಗೆ ಪ್ರತಿಕ್ರಿಯೆ ಮಾಡಲೇಬೇಕು. ಈ ಹಿಂದೆ ಕಾವೇರಿ ವಿಚಾರದಲ್ಲೂ ಕೂಡ ಅವರು ಉದ್ದಟತನದ ಮಾತುಗಳನ್ನ ಆಡಿರ್ತಕ್ಕಂಥದ್ದು ಕನ್ನಡಿಗರಲ್ಲೂ ಮನಸ್ಸಿನಲ್ಲಿ ಇಟ್ಕೊಂಡಿದ್ದಾರೆ. ಹಾಗಾಗಿ ಈ ಬಾರಿ ಕನ್ನಡ ಪರ ಹೋರಾಟಗಾರರಾಗ್ಲಿ ಅಥವಾ ಕನ್ನಡಿಗರಾಗ್ಲಿ ಇದನ್ನ ಕ್ಷಮಿಸುವಂತ ವಿಚಾರ ಅಲ್ಲ ಅಂತಕ್ಕಂಥದ್ದನ್ನ ದೊಡ್ಡ ಮಟ್ಟಕ್ಕೆ ಮನದಟ್ಟು ಮಾಡ್ತಾ ಇದ್ದಾರೆ. ಅಂದ್ರೆ ಎಲ್ಲಾ ಕಡೆ ಥಗ್ ಲೈಫ್ ಥಗ್ ಲೈಫ್ ಸಿನಿಮಾದ ಪೋಸ್ಟರ್ಗಳನ್ನ, ಬ್ಯಾನರ್ಗಳನ್ನ ಹರಿದಾಕೋದ್ರ ಮೂಲಕ ನಿನ್ನೆ ಕಮಲ್ ಹಾಸನ್ ಅವರು ಈ ವಿವಾದದ ನಡುವೆಯೂ ಕೂಡ ಬಂದು ರಾಜಾರೋಷವಾಗಿ ಬೆಂಗಳೂರಲ್ಲಿ ಪ್ರೀ ರಿಲೀಸ್ ಇವೆಂಟ್ ಅನ್ನ ತುಂಬಾ ಅದ್ದೂರಿಯಾಗಿ ಮಾಡ್ಕೊಂಡು ಹೋಗಿದ್ದಾರೆ. ಆ ಒಂದ್ ಒಂದು ಖುಷಿಯ ವಿಚಾರ ಏನಪ್ಪಾ ಅಂತಂದ್ರೆ, ಅವರು ಅಲ್ಲಿಂದ ತೆರಳಿದ ಐದತ್ತು ನಿಮಿಷಕ್ಕೆ ಕರವೇ ಕಾರ್ಯಕರ್ತರು ಅಲ್ಲಿಗೆ ಧಾವಿಸಿರ್ತಕ್ಕಂಥದ್ದು. ಬಹುಶಃ ಇನ್ನೊಂದು ಹತ್ತು ನಿಮಿಷದ ಬೇಗ ಅವ್ರು ಹೋಗಿದ್ದಿದ್ರೆ ಕಮಲ್ ಹಾಸನ್ ಅವ್ರಿಗೆ ಅಲ್ಲೇ ನೀರಿಳಿಸುವಂತ ಒಂದು ಪ್ರಯತ್ನ ಮಾಡ್ತಿದ್ರು, ಅದಕ್ಕೆ ಸ್ಪಷ್ಟನೆ ಪಡುವಂತ ಪಡೆಯುವಂತ ಒಂದು ಪ್ರಯತ್ನ ಕೂಡ ಮಾಡ್ತಿದ್ರು ಅನ್ಸುತ್ತೆ. ಆದ್ರೆ ಈಗ ಇಲ್ಲಿ ತುಂಬಾ ಟೆನ್ಷನ್ ಅಲ್ಲಿ ಇರ್ತಕ್ಕಂಥದ್ದು ಥಗ್ ಲೈಫ್ ಸಿನಿಮಾದ ಡಿಸ್ಟ್ರಿಬ್ಯೂಟರ್ ಆಗಿರ್ತಕ್ಕಂತಹ ಕರುಣಾಕರ್ ವೆಂಕಟೇಶ್ ಅವರು. ಅವ್ರು ಈಗ ಆಲ್ರೆಡಿ ಹತ್ತು ಲಕ್ಷ ರೂಪಾಯಿ ಅಡ್ವಾನ್ಸ್ ಅನ್ನ ಕೊಟ್ಟು ಈ ಸಿನಿಮಾದ ಡಿಸ್ಟ್ರಿಬ್ಯೂಷನ್ ರೈಟ್ಸ್ ಅನ್ನ, ಕರ್ನಾಟಕ ಡಿಸ್ಟ್ರಿಬ್ಯೂಷನ್ ರೈಟ್ಸ್ ಅನ್ನ ಖರೀದಿ ಮಾಡಿದ್ದಾರೆ. ಸೊ ಹತ್ತು ಕೋಟಿ ರೂಪಾಯಿ ಆಲ್ರೆಡಿ ಬಂಡವಾಳ ಹಾಕ್ಬಿಟ್ಟಿದ್ದಾರೆ ಅವರು. ಹಾಗಾಗಿ ಈಗ ತೀವ್ರವಾದ ವ್ಯಾಪಕ ವಿರೋಧ ವ್ಯಕ್ತವಾಗ್ತಾ ಇರೋದಕ್ಕೆ ಸಿನಿಮಾಗೆ, ಸೊ ಸಿನಿಮಾನ ರಿಲೀಸ್ ಮಾಡ್ಬೇಕಾ ಬೇಡವಾ ಅನ್ನೋ ಆತಂಕದಲ್ಲಿದ್ದಾರೆ. ಆ ಸಿನಿಮಾ ರಿಲೀಸ್ ಮಾಡೋದಕ್ಕೆ ಬಿಡ್ತಾರಾ ಇಲ್ವಾ ಅಂತಕ್ಕಂಥ ಆತಂಕದಲ್ಲಿದ್ದಾರೆ. ಸೊ ನಾವು ಅವ್ರ ಜೊತೆ ಮಾತನಾಡುವಂತ ಒಂದು ಪ್ರಯತ್ನವನ್ನ ಮಾಡಿದ್ವಿ ದೂರವಾಣಿ ಮೂಲಕ. ಅವ್ರು ನಾನು ನಾಳೆ ಕಮೆಂಟ್ ಮಾಡ್ತೀನಿ ಇದ್ರ ಬಗ್ಗೆ ಅಂತಕ್ಕಂಥ ಮಾಹಿತಿಯನ್ನ ನೀಡಿರ್ತಕ್ಕಂಥದ್ದು ವಿದ್ಯಾ.
ಓಕೆ, ಧನ್ಯವಾದ ಡೀಟೇಲ್ಸ್ಗೆ.